ನುಲಿ ಚಂದಯ್ಯ ನಮ್ಮೆಲ್ಲರಿಗೂ ಆದರ್ಶ, ಎಲ್ಲರೂ ಜಾಗೃತರಾಗಿರಿ, ನಿಮ್ಮ ಸಮಾಜದ ಅಭಿವೃದ್ಧಿಗೆ ನನ್ನ ಬೆಂಬಲ ಸದಾ ಇರುತ್ತೆ. ಶಿವಕುಮಾರ್ ನಾಟಿಕರ್. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth, ನಾನು ನಿಮ್ಮ ಎಂ ಜೆ. ಬಸವಾದಿ ಶರಣರಲ್ಲಿ ಕಾಯಕವೇ ಶ್ರೇಷ್ಠವೆಂದು ನಂಬಿಕೆ ಇಟ್ಟು ನಮ್ಮೆಲ್ಲರಿಗೂ ಆದರ್ಶವಾಗಿದ್ದವರು ನಮ್ಮ ನುಲಿ ಚಂದಯ್ಯ ಎಂದು ರಾಜ್ಯ ಜೆಡಿಎಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಶಿವಕುಮಾರ್ ನಾಟಿಕರ್ ಹೇಳಿದರು. ಅಫ್ಜಲ್ಪುರ ತಾಲೂಕಿನ ದೇವಲಗಾಣಗಾಪುರದಲ್ಲಿ ನುಲಿಯ ಚಂದಯ್ಯನವರ ಒಂಬೈನೂರ ಹದಿನೇಳನೇ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಅವರು, ಬಸವಾದಿ ಶರಣ ನುಲಿಯ ಚಂದಯ್ಯ ನಮ್ಮೆಲ್ಲರಿಗೂ ಆದರ್ಶ ಎಂದರು. ಇನ್ನು ಈ ಸಂದರ್ಭದಲ್ಲಿ ಕೊರಮ ಸಮಾಜದ ಕ್ಷೇಮಾಭಿವೃದ್ಧಿ ಸಂಘ ದೇವಲಗಾಣಗಾಪುರದ ಅಧ್ಯಕ್ಷರಾದ ಸಂಜೀವ್ ಕುಮಾರ, ಪ್ರಧಾನ ಕಾರ್ಯದರ್ಶಿ ಅವಧೂತ, ಗೌರವ ಅಧ್ಯಕ್ಷರು ದಿಗಂಬರ, ಉಪಾಧ್ಯಕ್ಷರು ಮಹಾಂತೇಶ್, ಅನಿಲ ಉಪಾಧ್ಯಕ್ಷರು, ಖಜಾಂಚಿ ಸಂಗಮೇಶ, ಸಹಕಾರ್ಯದರ್ಶಿ ಸಿದ್ದು, ಮಾಧ್ಯಮ ಸಲಹೆಗಾರರಾದ ಸಂತೋಷ್, ಸಂಘಟನಾ ಕಾರ್ಯದರ್ಶಿ ಪ್ರಕಾಶ್, ಜಂಟಿ ಕಾರ್ಯದರ್ಶಿ ವಿಜಯ್, ಸಂಚಾಲಕರು ಶಿವಕುಮಾರ್ ಸೇರಿದಂತೆ ಅನೇಕ ಗಣ್ಯರು ಉಪಸ್ಥಿತರಿದ್ದರು. ವರದಿ ಚನ್ನು ಹಿಂಚಗೇರಿ, ಕಲಬುರ್ಗಿ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸಂವಿಧಾನ ಸಂವಿಧಾನ ಸಂವಿಧಾನದ ಬಗ್ಗೆ ಸಾವಧಾನಿಕವಾಗಿ ಸಮಾಧಾನವಾಗಿ ಬಹಳ ಅದ್ಭುತವಾಗಿ ಮಾತಾಡಿದ್ರು. ಸಮಾಜದ ಏಳಿಗೆಯನ್ನ, ಸಮಾಜದ ಕೊರತೆಗಳನ್ನ ಬಹಳ ಅದ್ಭುತವಾಗಿ ಮಾತಾಡಿದ್ರು. ಬಹುಶಃ ಈ ನಿಮಗ ನಾನು ಹೇಳೋದು ಅಂತಂದ್ರೆ ಶಿವಣಗಿಯ ಚಂದಯ್ಯನವರ ಬಗ್ಗೆ ಮಾತಾಡ್ಲಾ ಅಥವಾ ಏನು ಶಿವಶರಣ ನೂಲಿ ಚಂದಯ್ಯನವರ ಬಗ್ಗೆ ಮಾತಾಡ್ಲಾ ಅನ್ನೋದು ಬಹುಶಃ ನೀವು ನನಗೆ ಹೇಳಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ಸಮಯದ ಅಭಾವ ಇರೋದ್ರಿಂದ ಚಂದಯ್ಯನವರು ನೂಲಿ ಚಂದಯ್ಯ, ಶಿವಶರಣ ನೂಲಿ ಚಂದಯ್ಯ ಆಗಿರುವಂತ ಪರಿ ಆದ್ರೂ ಹೆಂಗಿರ್ಬೇಕು ಅನ್ನೋದು ವಿಚಾರ ಮಾಡ್ರ ಅಷ್ಟೇ. ಹೆಂಗಾದ್ರು ಅವರು ನಿಮ್ಮಂಗೆ ಇದ್ದವರು, ನಿಮ್ಮಂಗೆ ಇದ್ದವರು, ನಿಮ್ಮಂಗ ಬದುಕದವರು, ನಿಮ್ಮಂಗೆ ಅದ್ಭುತವಾಗಿ ಜೀವನವನ್ನ ಕಳೆದವ್ರು. ಅವ್ರು ಹೆಂಗ ಶಿವಶರಣರಾದ್ರು? ಎಷ್ಟೋ ವರ್ಷ ಆಗ್ಯಾವ, ಮರಿಮುತ್ತೆ ಸತ್ಯ ಎಷ್ಟೋ ವರ್ಷ ಆಗ್ಯಾವ. ಆ ಎಲ್ಲಾ ಮಣ್ಣಾಗಿಟ್ಟು ಬಂದವ್ರಿಗೆ ಒಂದ್ ದಿನಾನು ನಾವು ನೆನ್ಸ್ಕೊಳಕ್ ತಯಾರಿಲ್ಲ. ಒಂಬೈನೂರ ಹದಿನೇಳು ವಯ ಹದಿನೇಳು ವರ್ಷಗಳಾದ್ರೂ ಕೂಡ ಇವತ್ತಿಗೂ ಕೂಡ ನೂಲಿ ಚಂದಯ್ಯನವರನ್ನ ನೆನೆಸ್ಕೊಳ್ತೀವಿ ಅಂದ್ರೆ ಏನಾದ್ರೂ ಮಾಡಿರ್ಬೇಕು. ಅವ್ರು ಮಾಡಿದ್ರೆ ಏನ್ ಮಾಡ್ಯಾರ ಅಂತದ್ದು ಬೇಕಲ್ಲ. ಈಗ ಬಹುಶಃ ಅಂಬೇಡ್ಕರ್ ಅವರನ್ನ ನೆನೆಸ್ಕೊಳ್ತೀವಿ, ಯಾಕೆ ನೆನೆಸ್ಕೊಳ್ತೀವಿ ಅಂತಂದ್ರೆ ಇವತ್ತಿಗೂ ಭಾರತ ದೇಶದೊಳಗೆ ದೀನರು, ದಲಿತರು, ಬಹುಶಃ ಇವರೆಲ್ಲರೂ ಕೂಡ ಬದುಕ್ತಾರೆ ಅಂತಂದ್ರೆ ಅಂಬೇಡ್ಕರ್ ಎಲ್ಲರೂ, ಬರೀ ದೀನರು ದಲಿತರು ಅಷ್ಟೇ ಅಲ್ಲ, ಭಾರತ ದೇಶದೊಳಗೆ ಬದುಕುವಂತ ಪ್ರತಿಯೊಬ್ಬ ಮನುಷ್ಯನು ಕೂಡ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಅನು ಅನುಸರಿಸಲೇಬೇಕಾಗ್ತದೆ. ಅಷ್ಟು ಅದ್ಭುತವಾಗಿ ನಮ್ಮೆಲ್ಲರಿಗೂ ಕೂಡ ಒಂದು ಕೊಡುಗೆಯನ್ನ ಕೊಟ್ಟಾರ. ಹಂಗ ನೂಲಿ ಚಂದಯ್ಯನವರು ಏನ್ ಕೊಟ್ಟಾರ ನಮಗೆ? ಬಹುಶಃ ನೂಲಿ ಚಂದಯ್ಯನವರು ಯಾಕ ಕಾಯಕದೊಳಗೆ ಶ್ರೇಷ್ಠ ಆಗ್ತಾರೆ ಅಂತಂದ್ರೆ ನಿಮಗ್ ಗೊತ್ತಿರ್ಲಿ, ನೂಲಿ ಚಂದ ನಾವೆಲ್ಲ ಇವತ್ತು ಜಗಜ್ಯೋತಿ ಬಸವೇಶ ಅಂತೀವಿ, ಬಸವಣ್ಣನವರನ್ನ ಅದ್ಭುತವಾಗಿರುವಂತ ಪೂಜನೀಯ ಭಾವದಿಂದ ಕಾಣುತ್ತೀವಿ. ಆದ್ರೆ ನಿಮ್ಮೆಲ್ಲರಿಗೆ ಗೊತ್ತಿರ್ಲಿ, ಬಸವಣ್ಣನವರ ಜೀವನದೊಳಗ ಅತ್ಯಂತ ಪೂಜನೀಯ ಮತ್ತು ಗೌರವದಿಂದ ಕಂಡಿರುವಂತ ಒಬ್ಬ ಶರಣ ಅಂತಂದ್ರೆ ಅದು ನೂಲಿ ಚಂದಯ್ಯ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು.
ಕಂದಾಚಾರ ವ್ಯವಸ್ಥೆ ಇತ್ತು, ಅದರ ವಿರುದ್ಧ ಭಾರತ ದೇಶದಲ್ಲ ಜಗತ್ತಿನಲ್ಲಿ ಬಹುದೊಡ್ಡ ಕ್ರಾಂತಿಯನ್ನು ನಡೆಯಿತು. ಆ ಕ್ರಾಂತಿಯ ಫಲವಾಗಿ ಹನ್ನೆರಡನೇ ಶತಮಾನದಲ್ಲಿ ಒಂದು ಅನುಭವ ಮಂಟಪವನ್ನ ನಿರ್ಮಾಣ ಆಯಿತು. ಕುಲಕ್ಕೊಬ್ಬ ಶರಣರಂತೆ ಪ್ರತಿ ಸಮಾಜದಲ್ಲಿ ಒಬ್ಬೊಬ್ಬ ಶರಣರನ್ನ ಹುಟ್ಕೊಳ್ತಾರೆ. ಅವತ್ತು ಅಣ್ಣ ಬಸವಣ್ಣನವರ ನೇತೃತ್ವದಲ್ಲಿ ಎಲ್ಲ ಶರಣರಿಗೆ ಪ್ರಾತಿನಿಧ್ಯ ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಏಳ್ನೂರ ಎಪ್ಪತ್ತು ಶರಣರಲ್ಲಿ ನೂಲಿ ಚಂದಯ್ಯನವರು ಒಬ್ಬರು. ಹನ್ನೆರಡನೇ ಶತಮಾನದಲ್ಲಿ ಸಾವಿರಾರು ಜನ ಶರಣರು ಕಾಯಕ ಯೋಗಿಗಳು ಇದ್ರು. ಅದರಲ್ಲಿ ಅಮರ ಗಳಂಗಳಂತೇಳಿ ನಾವೇನು ಮಾತನಾಡ್ತೀವಿ, ಹೇಳುತ್ತೀವಿ. ಏಳ್ನೂರ ಎಪ್ಪತ್ತು ಶರಣರಲ್ಲಿ ನೂಲಿ ಚಂದಯ್ಯನವರು ಕೂಡ ಒಬ್ಬರಾಗಿದ್ರು. ನೂಲಿ ಚಂದಯ್ಯನವರು ನಮ್ಮ ಪಕ್ಕದ ಬಿಜಾಪುರ ಜಿಲ್ಲೆಯ ಶಿವಣಗಿ ಗ್ರಾಮದಲ್ಲಿ ಜನಿಸಿದಂಥವ್ರು. ಒಂದು ದಲಿತ ಕುಟುಂಬದಲ್ಲಿ, ಅಸ್ಪೃಶ್ಯ ಕುಟುಂಬದಲ್ಲಿ, ಕೆಳವರ್ಗದಲ್ಲಿ ಜನಿಸಿ ಅವರ ಕಾಯಕದ ಜೊತೆಗೆ ಸಮಾಜದಲ್ಲಿ ಏನಾದರೂ ಒಂದು ಬದಲಾವಣೆಯನ್ನು ತರಬೇಕು ಅನ್ನುವಂಥ ಕಾರಣಕ್ಕಾಗಿ ಅವರು ದೊಡ್ಡ ಕೆಲಸಗಳನ್ನ ಅವತ್ತಿನ ಕಾಲಕ್ಕೆ ಬಸವಾದಿ ಶರಣರ ಎಲ್ಲರ ಜೊತೆ ಸೇರ್ಕೊಂಡು ಅವತ್ತು ಕೆಲಸವನ್ನ ಮಾಡ್ತಾರೆ. ಶಿವಣಿಗೆಯಲ್ಲಿ ಜನಿಸಿದಂತ ನೂಲಿ ಚಂದಯ್ಯನವರು ಯಾವ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪದಲ್ಲೂ ಕೂಡ ಪಾಲ್ಗೊಂಡು ಅವರ ಸುಮಾರು ನಲವತ್ತಕ್ಕಿಂತಲೂ ಹೆಚ್ಚಿನ ವಚನಗಳನ್ನ, ನಾನು ಬರುವಾಗ ಬೆಳಗ್ಗೆ ಒಂದಿಷ್ಟು ನೂಲಿ ಚಂದಯ್ಯನವರ ಬಗ್ಗೆ ತಿಳ್ಕೋಬೇಕು ಅಂದಾಗ ನಲವತ್ತಕ್ಕಿಂತಲೂ ಹೆಚ್ಚು ವಚನಗಳನ್ನ ಅವರು ತಮ್ಮ ಕಾಯಕದ ಜೊತೆಗೆ ನಮ್ಮೆಲ್ಲರಿಗೂ ಕೂಡ ಕೊಟ್ಟು ಹೋಗಿದ್ದಾರೆ. ಅವು ಅನುಭವದ ವಚನಗಳು, ಬದುಕಿನ ವಚನಗಳು, ಬದುಕನ್ನ ಯಾವ ರೀತಿಯಿಂದ ಇರಬೇಕು ಅನ್ನುವಂತ ಒಂದು ದಾರಿದೀಪದ ವಚನಗಳು ನೂಲಿ ಚಂದಯ್ಯನವರು ಹೇಳಿದ್ದಾರೆ. ಅವರು ಹಗ್ಗ ಹೊಸೆಯುವಂತ, ನಮ್ಮ ಹಳ್ಳಿಯ ಭಾಷೆಯಲ್ಲಿ ಹಗ್ಗವನ್ನ ಹೊಸೆಯುವಂತ ಕಾಯಕದ ಜೊತೆಗೆ ಒಂದು ತಮ್ಮ ಜೀವನವನ್ನ ನಡೆಸಿರುವಂಥದ್ದು. ಇವತ್ತು ಕೊರಮ ಸಮಾಜವನ್ನ ಕೂಡ ಹಲವಾರು ಇವತ್ತು ಹಗ್ಗ ಹೊಸೆಯುವುದಾಗಿರ್ಬೋದು, ಬೇರೆ ಬೇರೆ ಅದರ ಜೊತೆಗೆ ಕಾಯಕ ಆಗಿರ್ಬೋದು, ಬಾಜಿ ಭಜಂತ್ರಿ ವಾದ್ಯಗಳನ್ನ ಅಂತೇಳಿ ಮಾತನಾಡ್ತೀವಿ. ಇವತ್ತು ಶುಭ ಸಮಾರಂಭಗಳಲ್ಲೆಲ್ಲ ವಾದ್ಯಗಳನ್ನ ನುಡಿಸುವಂಥದ್ದು, ವಾದ್ಯಗಳನ್ನ ಬಾರಿಸುವಂಥದ್ದು ಏನು ಕಾಯಕ ಇದೆಯಲ್ಲ, ಇವತ್ತು ಕೂಡ ಸಮಾಜದಲ್ಲಿ ಅವರು ಕೂಡ ಬಹಳ ಒಂದು ಅವಿಭಾಜ್ಯ ಅಂಗದ ತೆರನಾಗಿ ಎಲ್ಲರ ಪ್ರೀತಿ ವಿಶ್ವಾಸದಿಂದ ಈ ಸಮಾಜ ಬದುಕ್ತಾ ಇರುವಂಥದ್ದು. ಭಾರತ ದೇಶದಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ಬದುಕ್ತಾ ಇದ್ದೇವೆ. ಯಾವತ್ತು ಹನ್ನೆರಡನೇ ಶತಮಾನದ ಬಸವಣ್ಣನವರು ನಮ್ಮೆಲ್ಲರಿಗೂ ಕೂಡ ಸಮಾನತೆಯನ್ನ ಬಯಸಿದ್ರು. ನಮ್ಮೆಲ್ಲರಿಗೂ ಕೂಡ ಒಂದು ಸರಿ ಸಮಾನವಾದಂತ ಸಮಾಜವನ್ನ ನಿರ್ಮಾಣ ಆಗ್ಬೇಕನ್ನುವಂತ ಆಶಯ ಹನ್ನೆರಡನೇ ಶತಮಾನದ ಶರಣರದೇನಿತ್ತಲ್ಲ, ಆ ಶರಣರ ವಿಚಾರಗಳ ಜೊತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ಭಾರತ ದೇಶಕ್ಕೆ ಸ್ವತಂತ್ರ ಸಿಕ್ಕ ನಂತರ ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿಗೂ ಕೂಡ, ಪ್ರತಿಯೊಬ್ಬ ಪ್ರಜೆಗೂ ಕೂಡ ಒಂದು ಸಾಮಾಜಿಕ ನ್ಯಾಯವನ್ನ ಒದಗಿಸಿ ಅಸಮಾನತೆ ಅನ್ನೋದನ್ನ ಹೋಗಲಾಡಿಸುವಂತ ಕೆಲಸವನ್ನ ಬಾಬಾ ಸಾಹೇಬರ ಆದಿಯಾಗಿ ಈ ಭಾರತ ದೇಶದ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದಲ್ಲಿ ನಮ್ಮೆಲ್ಲರಿಗೂ ಕೂಡ ಅವಕಾಶವನ್ನ ಸಿಕ್ಕಿದೆ. ಇವತ್ತಿಗೂ ಕೂಡ ಇವತ್ತು ನಾವು ನಿನ್ನೆ ಹತ್ತ ಎಪ್ಪತ್ತೆಂಟನೆಯ ಒಂದು ಸ್ವತಂತ್ರ ದಿನಾಚರಣೆಯನ್ನ ಆಚರಣೆ ಮಾಡಿದ್ವಿ. ಇವತ್ತಿಗೂ ಕೂಡ ಶೋಷಣೆಯನ್ನ ನಡೀತಾ ಇದೆ, ಇವತ್ತಿಗೂ ಕೂಡ ದಬ್ಬಾಳಿಕೆಗಳನ್ನ ನಡೀತಾ ಇದೆ, ಇವತ್ತಿಗೂ ಕೂಡ ಅಸ್ಪೃಶ್ಯತೆ ಅನ್ನೋದನ್ನ ಜೀವಂತಿಕೆ ಇದೆ, ಇವತ್ತಿಗೂ ಕೂಡ ಮೇಲು ಕೀಳು ಅನ್ನುವಂತ ತಾರತಮ್ಯ ವ್ಯವಸ್ಥೆ ಏನು ಇದೆಯಲ್ಲ, ಅದು ಇವತ್ತಿಗೂ ಕೂಡ ಈ ಭಾರತ ದೇಶದಿಂದ ಕಿತ್ತೊಗೆಯುವಂತ ಪ್ರಾಮಾಣಿಕ.